ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜೀವನ ಮತ್ತು ಮರಣಗಳ ಮೇಲಿನ ಒಡೆತನ. ದೇಹವಿಸರ್ಜನೆಯ ವಿಧಾನಗಳು. ಇಬ್ಬರು ಗೆಳೆಯರೊಡನೆ ಗಂಗೋತ್ರಿಯಿಂದ ಬದರೀನಾಥಕ್ಕೆ ಪ್ರಯಾಣ ಹೋಗಲು ನಾನು ನಿಶ್ಚಯಿಸಿದೆ. ಅದು ಮೋಡಗಳು ಹರಿದಾಡುವ ಜುಲೈ ತಿಂಗಳಿನ ಸಮಯ. ಕೆಲವು ಮಂದಿ ಯೋಗಿಗಳು ಮತ್ತು ಸಾಧುಗಳಿಗೆ ಮಾತ್ರ ತಿಳಿದಿದ್ದ ಬಳಕೆಯಲ್ಲಿರದ ಕಿರಿದಾದ ಹಾಗೂ ಅಂಕುಡೊಂಕಾದ ಕಾಲು ಹಾದಿಯನ್ನು ಹಿಡಿದೆವು. ಈ ಹಾದಿಯಲ್ಲಿ ಕಾಲುನಡಿಗೆಯಲ್ಲಿ ಸಾಗಿ 25 ಮೈಲಿ ದೂರದ ಬದರೀನಾಥಕ್ಕೆ ಸೇರಲು ನಮಗೆ 4 ದಿನ ಬೇಕಾಯಿತು. ರೂಢಿಯ ದಾರಿಯಲ್ಲಿ ಹೋಗಿದ್ದರೆ ಇನ್ನೂ ಹೆಚ್ಚು ದಿನಗಳು ಬೇಕಾಗುತ್ತಿದ್ದವು. 12,000 ಅಡಿಗಳ ಎತ್ತರದ ಹಿಮಾವೃತ ಶಿಖರಗಳ ಮೂಲಕ ನಾವು ಹಾದು ಹೋಗುತ್ತಿದ್ದಾಗ ಪ್ರಕೃತಿಯು ಬಲು ನಿಷ್ಠುರವಾಗಿದ್ದರೂ ಹಿಮಾಲಯ ನಾನು ಆ ಮೊದಲು ನೋಡಿರದಿದ್ದ ಸೌಂದರ್ಯ ದರ್ಶನವನ್ನು ನಮಗೆ ನೀಡಿತು. ಗಂಗೋತ್ರಿಯಿಂದ 9 ಮೈಲಿ ದೂರದಲ್ಲಿ ರಾತ್ರಿ ನಾವು ತಂಗಿದೆವು. ಈ ಜಾಗದಿಂದ ಗಂಗೆಯ ಮತ್ತೊಂದು ದಂಡೆಯ ಮೇಲೆ ಹಸ್ತಪ್ರತಿಗಳನ್ನು ಬರೆಯಲು ಉಪಯೋಗಿಸುವ ಪತ್ರಗಳನ್ನು ಒಳಗೊಂಡ ಮರಗಳು ಬೆಳೆಯುವ ಭೋಜಾಬಾಸ ಪ್ರದೇಶವಿತ್ತು. ಮಾರನೆಯ ಬೆಳಿಗ್ಗೆ ಗಂಗೆಯ ಮೂಲಸ್ಥಾನವಾದ ಗೋಮುಖದತ್ತ ಹೊರಡುವ ಮುಂಚೆ ಈ ಬಳಕೆಯ ಹಾದಿಯಿಲ್ಲದ ಮತ್ತು ಅಪರಿಚಿತವಾದ ಹಾದಿಗುಂಟ ಬದರಿಗೆ ಹೋಗಲು ಒಂದು ಪರ್ವತವನ್ನು ಹಾದು ಹೋಗುವ ಪ್ರಯತ್ನದಲ್ಲಿದ್ದಾಗ ಅಲ್ಲಿ ಗಂಗೆಯ ಮತ್ತೊಂದು ಬದಿಯಲ್ಲಿ ವಾಸವಾಗಿದ್ದ ಮದರಾಸಿನ ಒಬ್ಬ ಯುವ ಸ್ವಾಮಿಯು ನಮ್ಮನ್ನು ಭೇಟಿ ಮಾಡಿದರು. ಆತ ತಮಿಳ, ಹರುಕು ಮುರುಕು ಹಿಂದಿಯಲ್ಲಿ ಮಾತಾಡಬಲ್ಲವರಾಗಿದ್ದರು. ಹಿಮಾಲಯದ ತಪಸ್ವಿ ಹಾಗೂ ಪ್ರಕಾಂಡ ಪಂಡಿತರಾದ ಸ್ವಾಮಿ ತಪೋಧನಂಜಿಯವರಲ್ಲಿ ಬಹುಕಾಲ ಅಧ್ಯಯನ ಮಾಡಿದ್ದವರು. ಗಂಗೆ ಹರಿಯುವ ನೀರ್ಗಲ್ಲ ಪರ್ವತಗಳ ಅಡಿಯ ಭಾಗದಲ್ಲಿರುವ ಗೋಮುಖಕ್ಕೆ ನಾವು ನಾಲ್ವರು ಪ್ರಯಾಣವನ್ನು ಮುಂದುವರೆಸಿದೆವು. ಒಂದು ಚಿಕ್ಕ ಗುಡಾರ, ಕೆಲವು ಬಿಸ್ಕತ್ತುಗಳು ಮತ್ತು ಒಂದಿಷ್ಟು ಜೋಳದ ಅರಳು, ಇವಿಷ್ಟು ನಮ್ಮಲ್ಲಿದ್ದ ಪರಿಕರಗಳು. ಗೋಮುಖದಲ್ಲಿ ಹಂಸಾಜಿ ಎಂಬ ಸ್ವಾಮಿಯನ್ನು ಸಂಧಿಸಿದೆವು. ಅವರೂ ನಮ್ಮ ಜೊತೆ ಸೇರಿಕೊಂಡರು. ಈ ಜಾಗದಿಂದ ಮುಂದೆ ಯಾವ ಯೋಗಿ ಅಥವಾ ಸ್ವಾಮಿಯೂ ವಾಸ ಮಾಡುವುದಿಲ್ಲ. ಪ್ರತಿ ಬೇಸಿಗೆಯಲ್ಲೂ ಹಂಸಾಜಿ ಇಲ್ಲಿ ವಾಸ ಮಾಡುತ್ತಿದ್ದರು. ಅವರು ಒಬ್ಬ ನೌಕಾಧಿಕಾರಿಯಾಗಿದ್ದವರು. ಕಡಲುಯಾನದ ಜೀವನದಲ್ಲಿ ಬೇಸತ್ತು ಹಿಮಾಲಯದ ಯೋಗಿಗಳು ಮತ್ತು ಸಾಧುಗಳ ಹುಡುಕಾಟದಲ್ಲಿ ತೊಡಗಿದರು. 35ನೇ ವಯಸ್ಸಿನಲ್ಲಿ ಅವರು ವೈರಾಗ್ಯ ಜೀವನವನ್ನು ಸ್ವೀಕಾರ ಮಾಡಿದರಲ್ಲದೆ ಈ ಪ್ರದೇಶದಲ್ಲೆಲ್ಲ ತಮ್ಮ ಶಾಂತ, ಮೃದು ಹಾಗೂ ಪ್ರೇಮಲ ಸ್ವಭಾವಕ್ಕೆ ಹೆಸರಾದವರಾಗಿದ್ದರು. ಈ ಅಪರಿಚಿತವಾದ ದಾರಿಯ ಮೂಲಕ ನಾವು ಬದರಿನಾಥಕ್ಕೆ ಕೈಗೊಂಡಿದ್ದ ಸಾಹಸ ಯಾತ್ರೆಯ ಬಗ್ಗೆ ನಿಜವಾಗಿಯೂ ಅಸಮ್ಮತಿಯನ್ನು ಹೊಂದಿದ್ದ ಹಂಸಾಜಿಯವರಿಗೆ ಮರುದಿನ ನಾವು ವಿದಾಯ ಹೇಳಿದೆವು. ಆ ದಿನ 16,000 ಅಡಿ ಎತ್ತರದಲ್ಲಿ ಹಾಗೂ ಮರುದಿನ 18,000 ಅಡಿ ಎತ್ತರದಲ್ಲಿ ಮೊಕ್ಕಾಂ ಹೂಡಿದೆವು. ಎತ್ತರದ ಪರಿಸರದಲ್ಲಿ ವಾಯುಮಾನ ಕಡಿಮೆ ಇರುವುದರಿಂದಲೂ ನಮ್ಮಲ್ಲಿ ಯಾವುದೇ ಉಸಿರಾಟದ ಬಾಹ್ಯ ಪರಿಕರಗಳು ಇರಲಿಲ್ಲವಾದುದರಿಂದಲೂ ಪ್ರಯಾಣ ತುಂಬ ಪ್ರಯಾಸಕರವಾಗಿ ಪರಿಣಮಿಸಿತು. ನಾವು ಪ್ರಯಾಣ ಮಾಡಿದ ಆ 3 ದಿನಗಳು ವಿಶ್ವದ ಸೂರಿನ ಮೇಲ್ಭಾಗದ ನಿರ್ವಾತ ಪರಿಸರದಲ್ಲಿ ನಡೆಯುತ್ತಿರುವ ಹಾಗೆ ಭಾಸವಾಗುತ್ತಿತ್ತು. ಭವ್ಯವಾದ ಸ್ತಂಭಗಳ ಮೇಲೆ ಎತ್ತರದಲ್ಲಿ ತೂಗಾಡುತ್ತಾ ಮಿನುಗುವ ನಕ್ಷತ್ರಗಳೊಡನೆ ಶುಭ್ರವಾದ ನೀಲಾಕಾಶವನ್ನು ಅಲ್ಲಿಂದ ನೋಡಬಹುದಾಗಿತ್ತು. ನಮ್ಮ ಗುಡಾರ ತುಂಬಾ ಚಿಕ್ಕದು. ಬೆಚ್ಚನೆಯ ಬಟ್ಟೆಗಳು ಮತ್ತು ಶರೀರ ಶಾಖದ ಪ್ರಸರಣ ಇವುಗಳ ನೆರವಿನಿಂದ ಹಿಮ, ಗಾಳಿ, ಚಳಿಗಳಲ್ಲಿ ಮಂದವಾಗಿ ಉಸಿರಾಡುತ್ತಾ ನಿರ್ಣಾಯಕವಾದ ಈ ರಾತ್ರಿಯನ್ನು ದೂಡಿದೆವು. ಮಾರ್ಗ ಮಧ್ಯದಲ್ಲಿ ನಮ್ಮೊಡನೆ ಸೇರಿಕೊಂಡು ಜೊತೆಯಲ್ಲಿ ಸಾಗುತ್ತಿದ್ದ ಯುವ ಸ್ವಾಮಿಯು ಹಿಮಾಲಯದ ಈ ಉನ್ನತವಾದ ಪ್ರದೇಶದಲ್ಲಿ ತನ್ನ ದೇಹವನ್ನು ಬಿಸಾಡಲು ಮಧ್ಯರಾತ್ರಿಯ ಹೊತ್ತಿನಲ್ಲಿ ನಿರ್ಧಾರ ತೆಗೆದುಕೊಂಡರು. ಆಶಾಭಂಗದಿಂದಾಗಿ ಅವರು ಈ ನಿರ್ಧಾರವನ್ನು ತೆಗೆದುಕೊಳ್ಳಲಿಲ್ಲ. ಪ್ರಪಂಚದಲ್ಲಿ ತನ್ನ ಕಾಲ ಮುಗಿಯಿತು ಎಂಬುದು ಅವರಿಗೆ ಗೊತ್ತಾದುದರಿಂದಾಗಿ ಈ ನಿರ್ಧಾರಕ್ಕೆ ಬಂದಿರಬಹುದು. ದಟ್ಟವಾದ ಹಿಮದಲ್ಲಿ ಒಂದು ವೇಳೆ ಯಾರಾದರೂ ತಮ್ಮ ಬಟ್ಟೆಗಳನ್ನು ತೆಗೆದುಹಾಕಿದರೆ ಇಡೀ ಶರೀರ ಯಾವ ನೋವಿಗೂ ಈಡಾಗದೆ ಮರಗಟ್ಟುತ್ತದೆ ಮತ್ತು ಸಂವೇದನೆಯನ್ನು ಕಳೆದುಕೊಂಡು ನಿಶ್ಚೇಷ್ಟಿತವಾಗುವ ಸಮಯ ಬರುತ್ತದೆ. ಉನ್ನತ ಹಿಮಾಲಯ ಪರ್ವತಗಳ ದಟ್ಟ ಹಿಮದಲ್ಲಿ ವ್ಯಕ್ತಿ ಮರಗಟ್ಟಿ ಹೋಗುವುದೇ ಅಲ್ಲದೆ ಸಂವೇದನೆಯನ್ನೂ ಕಳೆದುಕೊಳ್ಳುತ್ತಾನೆ ಎಂಬುದು ನಿಜ. ಶಿಖರ ಸಾಹಸಕ್ಕೆಂದು ಹಿಮಾಲಯಕ್ಕೆ ಹೋಗುವ ಪಾಶ್ಚಾತ್ಯರು ಬರೆದ ಪುಸ್ತಕಗಳಿಂದಲೂ ಸಾಧುಗಳಿಂದಲೂ ನಾನು ಈ ಕುರಿತು ಆಧಾರಗಳನ್ನು ಸಂಗ್ರಹಿಸಿದ್ದೇನೆ. ಆದರೆ ದೇಹವನ್ನು ವಿಸರ್ಜನೆ ಮಾಡುವ ಯೌಗಿಕ ವಿಧಾನವು ನಿಖರವಾದ ತಂತ್ರದ ಮೂಲಕ ಮಾಡಲ್ಪಡುತ್ತದೆ. ಸಮಾಧಿಯಲ್ಲಿರುವಾಗ ತಮ್ಮ ದೇಹವನ್ನು ಮರಗಟ್ಟಲು ಬಿಟ್ಟು ಸಾಯುವುದು ಹಿಮಾಲಯದ ಯೋಗಿಗಳ ಒಂದು ವಿಶಿಷ್ಟ ಪಂಗಡದ ಪಾರಂಪರಿಕವಾದ ಮಾರ್ಗವಾಗಿದೆ. ಇದನ್ನು ಹಿಮಸಮಾಧಿ ಎನ್ನುತ್ತಾರೆ. ಪತಂಜಲಿಯ ಯೋಗ ಪದ್ಧತಿಯಲ್ಲಿ ಉನ್ನತವಾದ ಮತ್ತು ಪ್ರಶಾಂತ ಸ್ಥಿತಿಯನ್ನು ಹೇಳುವ ಸಲುವಾಗಿ ಸಮಾಧಿ ಎಂಬ ಪದವನ್ನು ಮತ್ತೆ ಮತ್ತೆ ಬಳಸಲಾಗಿದೆ. ಆದರೆ ಹಿಮಾಲಯದಲ್ಲಿ ಆಚರಣೆಯಲ್ಲಿರುವ ಸಾಂಪ್ರದಾಯದ ಪ್ರಕಾರ ಪ್ರಜ್ಞಾಪೂರ್ವಕವಾಗಿಯೇ ದೇಹವನ್ನು ತೊರೆಯಲು ಬಳಸುವಂತಹ ಹಲವಾರು ವಿಧಾನಗಳನ್ನು ಸಹ ಸಮಾಧಿ ಎಂದು ಕರೆಯಲಾಗುವುದು. ಯೋಗಿಗಳು ಹಾಗೂ ಸಾಧುಗಳು ಸಾಮಾನ್ಯವಾಗಿ ಈ ಪದವನ್ನು ಈ ಅರ್ಥದಲ್ಲಿ ಬಳಸುತ್ತಾರೆ. ಅವರು ಮಹಾಸಮಾಧಿಯನ್ನು ಪಡೆದರು, ಅರ್ಥಾತ್ ಅವರು ದೇಹವನ್ನು ತೊರೆದರು. ಈ ಯುವಸ್ವಾಮಿಯನ್ನು ಅಲ್ಲಿ ಏಕಾಕಿಯಾಗಿ ಬಿಡಲು ನಾವು ಬಯಸಲಿಲ್ಲವಾದುದರಿಂದ ನಮ್ಮೊಡನೆ ಬರುವಂತೆ ಮನವೊಲಿಸಲು ಪ್ರಯತ್ನ ಮಾಡಿದೆವು. ಆದರೆ ನಮಗೆ ತಮಿಳು ಭಾಷೆ ಬರುತ್ತಿರಲಿಲ್ಲ. ಆದ ಕಾರಣ ಅವರೊಡನೆ ವಾದ ಮಾಡಿ ಒಪ್ಪಿಸಲು ನಮಗೆ ಸಾಧ್ಯವಾಗಲಿಲ್ಲ. ಬೆಳಗಿನ 10 ಗಂಟೆಯವರೆಗೂ ನಾವು ಅವರ ಜೊತೆ ಇದ್ದೆವಾದರೂ ನಮ್ಮ ಸಲಹೆ ಮತ್ತು ಮನವೊಲಿಸುವ ಪ್ರಯತ್ನಗಳು ಈಡೇರಲಿಲ್ಲ. ದೇವಭೂಮಿಯಲ್ಲಿ ಸ್ವಇಚ್ಛೆಯಿಂದ ದೇಹವನ್ನು ತೊರೆದು ಬಿಡುವ ನಿರ್ಧಾರವನ್ನು ಅವರಾಗಲೇ ಮಾಡಿಬಿಟ್ಟಿದ್ದರು. ಹೀಗಾಗಿ ಅವರನ್ನು ಅಲ್ಲೇ ಬಿಟ್ಟು ನಾವು ಮುಂದೆ ಸಾಗಿ 2 ದಿನಗಳ ನಂತರ ಬದರಿನಾಥವನ್ನು ತಲುಪಿದೆವು. ಮಹಾಭಾರತದ ಯುಧಿಷ್ಠಿರನೂ ಸಹ ತನ್ನ ಕೊನೆಗಾಲದಲ್ಲಿ ಹಿಮಾಲಯಕ್ಕೆ ಹೋಗಿದ್ದ. ದೇವತೆಗಳನ್ನು ಭೇಟಿ ಮಾಡುವ ಸಲುವಾಗಿ ಹೋಗುತ್ತಿರುವುದಾಗಿಯೂ ನಂತರ ತನ್ನ ಅಂತಿಮ ನೆಲೆಗೆ ನಡೆಯುವುದಾಗಿಯೂ ಆತ ತನ್ನ ಪತ್ನಿಗೆ ಹೇಳಿದ್ದ. ನಾವು ಬದರಿಧಾಮದಲ್ಲಿ ಬೇರೆ ಬೇರೆಯಾದೆವು. ನಾನು ನನ್ನ ಪರ್ವತ ನಿವಾಸಕ್ಕೆ ಹೋದೆ. ಅನೇಕ ಪ್ರಾಚೀನರು ದೇಹವನ್ನು ತೊರೆಯುವ ಸ್ವಇಚ್ಛೆಯಿಂದ ಸ್ವೀಕರಿಸಿದ ಒಂದು ಮಾರ್ಗ ಇದು. ಇನ್ನಿತರ ಮಾರ್ಗಗಳೂ ಉಂಟು. ಜಲಸಮಾಧಿಯೂ ಅವುಗಳಲ್ಲಿ ಒಂದು. ಉಸಿರನ್ನು ಬಂಧಿಸಿ ಹಿಮಾಲಯದ ನದಿಗಳ ಆಳವಾದ ನೀರಿನೊಳಗೆ ಇದನ್ನು ಸಾಧಿಸಲಾಗುತ್ತದೆ. ಸ್ಥಿರವಾದ ಆಸನದಲ್ಲಿ ಕುಳಿತು ಪ್ರಜ್ಞಾಪೂರ್ವಕವಾಗಿ ಬ್ರಹ್ಮರಂಧ್ರವನ್ನು ತೆರೆದುಕೊಳ್ಳುವ ಮೂಲಕ ಸಾಧಿಸುವ ಮತ್ತೊಂದು ಬಗೆಯನ್ನು ಸ್ಥಳ ಸಮಾಧಿ ಎನ್ನಲಾಗುತ್ತದೆ. ದೇಹತ್ಯಾಗ ಮಾಡಲು ಯೋಗಿಗಳು ಬಳಸುವ ತಂತ್ರವಿಧಾನಗಳು ಕ್ರಮಬದ್ಧವೂ ಯಾತನಾರಹಿತವೂ ಹಾಗೂ ಪ್ರಜ್ಞಾಪೂರ್ವಕವೂ ಆಗಿರುತ್ತವೆ. ಪಾಶ್ಚಾತ್ಯ ಜಗತ್ತಿನಲ್ಲಿ ಇದು ಅಸಹಜವಾದರೂ ಹಿಮಾಲಯದಲ್ಲಿ ಹಾಗಿಲ್ಲ. ಇದು ಆತ್ಮಹತ್ಯೆಯಲ್ಲ. ಆತ್ಮ ಸಾಕ್ಷಾತ್ಕಾರಕ್ಕೆ ಇನ್ನು ಯಾವುದೇ ರೀತಿಯಲ್ಲಿ ಒಂದು ಸಾಧನ ಅಲ್ಲದ ಈ ದೇಹವನ್ನು ತೊರೆಯುವ ಒಂದು ನಿಖರವಾದ ವಿಧಾನ ಇದು. ಅಂಥ ದೇಹವನ್ನು ಒಂದು ಹೊರೆಯೆಂದು ಪರಿಗಣಿಸಲಾಗುವುದು. ತನ್ನ ಸುಪ್ತಾವಸ್ಥೆಯ ಅಪಾರವಾದ ನೆನಪುಗಳ ಭಂಡಾರಗಳ ಮೂಲಕವಾಗಿ ಸಾಗುವ ವ್ಯಕ್ತಿಯ ಪ್ರಯಾಣಕ್ಕೆ ತಡೆಯೊಡ್ಡಬಹುದಾದ ಒಂದು ಅಡಚಣೆಯೆಂದು ದೇಹವನ್ನು ಪರಿಗಣಿಸಲಾಗುವುದು. ಉನ್ನತ ತಂತ್ರವಿಧಾನಗಳಲ್ಲಿ ಸಮರ್ಥರಲ್ಲದ ಹಾಗೂ ತಮ್ಮ ಯೌಗಿಕ ಇಚ್ಛಾಶಕ್ತಿ ಮತ್ತು ಸಂಯಮದ ಮೇಲೆ ಅವಲಂಬಿಸಿದವರು ಮಾತ್ರ ಯೋಗ ವಿಧಾನಗಳಿಗೆ ನಿಶ್ಚಿತವಾಗಿಯೂ ಕೆಳಮಟ್ಟದವುಗಳಾದ ಸಾಧಾರಣವಾದ ವಿಧಾನಗಳನ್ನು ದೇಹ ವಿಸರ್ಜನೆಗೆ ಅಂಗೀಕರಿಸುತ್ತಾರೆ. ದೇಹ ತೊರೆಯುವ ತುಂಬ ಅಪರೂಪದ ಇನ್ನೊಂದು ಮಾರ್ಗವೂ ಉಂಟು. ಸೌರತಂತುಜಾಲವನ್ನು ಕುರಿತು ಧ್ಯಾನ ಮಾಡುವುದರಿಂದ ಸಹಜವಾಗಿ ದೇಹದೊಳಗೆ ಹುದುಗಿರುವ ಆಂತರಿಕ ಜ್ವಾಲೆಯು ಕ್ಷಣಾರ್ಧದಲ್ಲಿ ದೇಹವನ್ನು ಸುಡುವುದಲ್ಲದೆ ಎಲ್ಲವೂ ಬೂದಿಯಾಗಿ ಬಿಡುತ್ತದೆ. ಈ ಜ್ಞಾನವನ್ನು ಸಾವಿನ ಅಧಿದೇವತೆಯಾದ ಯಮನು ತನ್ನ ಪ್ರಿಯ ಭಕ್ತ ನಚಿಕೇತನಿಗೆ ನೀಡಿದುದಾಗಿ ಕಠೋಪನಿಷತ್ತಿನಲ್ಲಿ ಹೇಳಿದೆ. ಬಾಹ್ಯ ಕಾರಣವಿಲ್ಲದೆ ತನ್ನಷ್ಟಕ್ಕೆ ತಾನೇ ದಹಿಸಿ ಹೋಗುವ ಸಂಗತಿಯು ಆಗಾಗ ವಿಶ್ವದಾದ್ಯಂತವಾಗಿ ಕೇಳಿಬರುತ್ತಿದೆಯಾದರೂ ಅಂತಹ ಘಟನೆಗಳ ಬಗ್ಗೆ ಜನ ಆಶ್ಚರ್ಯಪಡುತ್ತಾರೆ. ಆದರೆ ಮಹಾಕಲಾನಿಧಿಯಂತಹ ಪ್ರಾಚೀನ ಗ್ರಂಥಗಳು ಈ ವಿಧಾನವನ್ನು ಕ್ರಮಬದ್ಧವಾಗಿ ವಿವರಿಸುತ್ತವೆ. ಹುಟ್ಟು ಸಾವುಗಳು ಜೀವನದ ಎರಡು ಘಟನೆಗಳು. ಹಿಮಾಲಯದ ಸಾಧುಗಳು ಮತ್ತು ಯೋಗಿಗಳು ಇವುಗಳನ್ನು ತೀರಾ ಗೌಣವಾದವುಗಳು ಎಂದು ಪರಿಗಣಿಸಿದ್ದಾರೆ. ಹುಟ್ಟಿನ ರಹಸ್ಯವನ್ನು ಭೇದಿಸಲು ಆಧುನಿಕರು ಸಾಧ್ಯವಿದ್ದ ಎಲ್ಲ ಪ್ರಯತ್ನವನ್ನೂ ಮಾಡಿದ್ದಾರೆ. ಅದನ್ನು ಸಾಧಿಸಿದ ಅವರು ಇನ್ನೊಂದನ್ನು ಸಂತೋಷದಿಂದ ಸ್ವಾಗತಿಸಬೇಕಾಗಿದೆ. ಆದರೆ ಜೀವನದ ಹಿಂದಿನ ವಾಸ್ತವ ದರ್ಶನದ ಅಭಾವದಿಂದಾಗಿ ಅವರು ಸಾವಿನ ರಹಸ್ಯವನ್ನು ತಿಳಿಯಲು ಆಗಲಿಲ್ಲವಾದುದರಿಂದ ಅವರು ಇದಕ್ಕೆ ಸಿದ್ಧರಾಗಿಲ್ಲ. ಒಬ್ಬ ಯೋಗಿಯ ದೃಷ್ಟಿಯಲ್ಲಿ ಸಾವು ದೇಹದ ಒಂದು ಸ್ವಭಾವ ಧರ್ಮವಲ್ಲದೆ ಬೆಳವಣಿಗೆಯ ವಿಧಾನದಲ್ಲಿ ಉಂಟಾಗುವ ಇತರ ಬದಲಾವಣೆಗಳ ಹಾಗೆ ಇದೂ ಒಂದು ಬದಲಾವಣೆ. ಆಧುನಿಕ ಜನತೆ ಈ ತರಬೇತಿಯನ್ನು ಪಡೆಯಬಹುದಾಗಿದೆ. ಆಗ ಮುದಿವಯಸ್ಸಿನಲ್ಲಿ ಸಮಾಜದಿಂದ ಕಡೆಗಣಿಸಲ್ಪಟ್ಟು ಮತ್ತು ಪೂರ್ಣವಾಗಿ ಹೊರದೂಡಲ್ಪಟ್ಟಿದ್ದೇನೆಂದು ತಮ್ಮ ಬಗ್ಗೆ ಅವರು ಭಾವಿಸುವಂತಾದಾಗ ಆ ಸಂದರ್ಭದಲ್ಲಿ ಕೊನೆಯ ಪಕ್ಷ ದುಃಖವು ಕಡಿಮೆ ಪ್ರಮಾಣದಲ್ಲಿ ಅನುಭವಕ್ಕೆ ಬರುತ್ತದೆ. ಸಾವು ಎಂಬ ಭೀತಿಯಿಂದ ಮುಕ್ತಿಯನ್ನು ಆಧುನಿಕ ಮಾನವ ಯಾಕೆ ಪರಿಶೋಧಿಸುವುದಿಲ್ಲವೆಂದು ನಾನು ಆಶ್ಚರ್ಯಗೊಂಡಿದ್ದೇನೆ. ಪಾಶ್ಚಾತ್ಯ ಪ್ರಪಂಚ ಈ ವಿಷಯಕವಾದ ಸಾಕಷ್ಟು ಪರಿಕರಗಳನ್ನು ಹೊಂದಿದ್ದರೂ ಸಹ ಪರಿಹಾರಕ್ಕಾಗಿ ಇನ್ನೂ ಎದುರು ನೋಡುತ್ತಿದೆ. ಸಾಯುವ ವಿಧಾನಗಳನ್ನು ಕುರಿತು ವಿವರಿಸುವ ಯಾವ ಗ್ರಂಥವೂ ಇಲ್ಲವಾದರೂ ಕನಿಷ್ಠ ಪಕ್ಷ ಈ ವಿಷಯವಾಗಿ ಸಾರ್ವಜನಿಕವಾಗಿ ಜನ ಈಗ ಮಾತಾಡತೊಡಗಿದ್ದಾರೆ. ಸಾಂಸ್ಕೃತಿಕವಾದುದಾಗಲಿ ಇಲ್ಲವೇ ಧಾರ್ಮಿಕವಾದುದಾಗಲಿ ಅಲ್ಲದಂತಹ ಯೋಗ ಸಾಹಿತ್ಯ ಮತ್ತು ಪದ್ಧತಿಗಳನ್ನು ವೈಜ್ಞಾನಿಕವಾಗಿ ಪರಿಶೀಲಿಸಬಹುದಲ್ಲದೆ ನಂತರ ನೋವಿಗೀಡಾಗಿರುವ ಮತ್ತು ಸಾಯುವ ಮಂದಿಯ ಸೌಕರ್ಯಕ್ಕೆ ಬಳಸಬಹುದು. ಬೋಲೋ ಸಬ್ ಸಂತ್ ಕಿ ಜೈ.